ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯಾ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಕರ್ಣ ಪಿಶಾಚಿನಿ ಯಕ್ಷಿಣಿಯ ಬಗ್ಗೆ ಹೇಳ್ತೇನೆ. ಅಂದರೆ ಇಲ್ಲಿ ಯಾವುದೇ ಮಂತ್ರಗಳನ್ನು ನಾನು ಹೇಳೋದಿಲ್ಲ, ಸಾಧನೆ ನಿಯಮಗಳ ಬಗ್ಗೆ ಅಷ್ಟೇ ಹೇಳ್ತೇನೆ. ಯಾಕಂದರೆ ಮಂತ್ರ ದೀಕ್ಷೆ ಇಲ್ಲದೆ, ಗುರುವಿನ ಮಾರ್ಗದರ್ಶನ ಇಲ್ಲದೆ ಈ ಸಾಧನೆಯನ್ನು ಮಾಡುವುದು ತುಂಬಾ ಅಪಾಯಕಾರಿಯಾದ ಸಾಧನೆ ಇದಾಗಿರುತ್ತೆ. ಯಾರಿಗೆ ಸಮಯ ವ್ಯರ್ಥ ಅನಿಸುತ್ತೆ ಅಂಥವರು ಇದನ್ನು ನೋಡಬೇಡಿ. ನಾನು ಕೆಲವೊಂದು ನಿಯಮಗಳನ್ನು ಮಾತ್ರ ಇದರಲ್ಲಿ ಹೇಳ್ತೇನೆ. ಯಾವ ಥರ ಇರಬೇಕು, ಯಾವ ಥರ ಸಾಧನೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಅಷ್ಟೇ ಇಲ್ಲಿ ಹೇಳೋದು. ಈ ಸಾಧನೆಯ ದೀಕ್ಷೆಯನ್ನು ಯಾರ ಹತ್ರ ಪಡೀಬೇಕು ಅಂದರೆ, ಯಾರು ಭೈರವನ ಸಾಧನೆಯನ್ನು ಮಾಡಿರ್ತಾರೆ, ಇಲ್ಲ ದಶಮ ವಿದ್ಯೆಗಳಲ್ಲಿ ಬರುವಂತಹ ದೇವತೆಗಳ ಸಾಧನೆಯನ್ನು ಯಾರು ಮಾಡಿರ್ತಾರೆ ಅಂಥವರಿಗೆ ಮಾತ್ರ ದೀಕ್ಷೆಯನ್ನು ಕೊಡುವಂತಹ ಸಂಪೂರ್ಣವಾದ ಶಕ್ತಿ ಇರುತ್ತೆ. ಅಂಥವರ ಹತ್ತಿರ ಮಾತ್ರ ನೀವು ಈ ಕರ್ಣಪಿಶಾಚಿನಿ ಯಕ್ಷಿಣಿಯ ದೀಕ್ಷೆಯನ್ನು ಪಡೆಯಬಹುದು. ಯಾವುದೇ ತೊಂದರೆ ಇಲ್ಲ. ಯಾಕಂದರೆ ಏನೇ ತೊಂದರೆಗಳು ಬಂದರೂ ಅವರು ಪಾರು ಮಾಡುವಂತಹ ಶಕ್ತಿ ಅವರಲ್ಲಿ ಇರುತ್ತೆ. ಯಾರಿಗೆ ಈ ಯಕ್ಷಿಣಿ ಸಾಧನೆ ಬಗ್ಗೆ ಇಂಟ್ರೆಸ್ಟ್ ಇದೆ ಅಂಥವರು ನಮ್ಮ ಹತ್ತಿರನೂ ಸಹ ನೀವು ದೀಕ್ಷೆಯನ್ನು ಪಡೆಯಬಹುದು. ಈ ಸಾಧನೆಯನ್ನು ಮಾಡುವವರು ಮದುವೆ ಆಗಿರಬಾರ್ದು, ಸಂಸಾರಸ್ಥರು ಇರಬಾರ್ದು. ಮದುವೆ ಆಗದೇ ಇರುವವರು ಇದ್ದರೆ ಮಾತ್ರ ಈ ಸಾಧನೆಯನ್ನು ಮಾಡ್ಬೋದು. ಈ ಸಾಧನೆಯು ಇಪ್ಪತ್ತೊಂದು ದಿನಗಳ ಕಾಲ ಮಾಡುವಂತಹ ಸಾಧನೆ ಇದಾಗಿರುತ್ತೆ. ಇಪ್ಪತ್ತೊಂದು ದಿನಗಳಲ್ಲಿ ತುಂಬಾ ಕಠಿಣವಾದಂತಹ ಸಾಧನೆ ಇದಾಗಿರುತ್ತೆ. ಯಾಕೆಂದರೆ ತುಂಬಾ ಪರೀಕ್ಷೆಗಳು ಬರುತ್ತೆ ಈ ಸಾಧನೆಯನ್ನು ಮಾಡುವಾಗ. ಈ ಸಾಧನೆಯು ಸಾವಿರಾರು ವರ್ಷಗಳಾದ ಹಳೆಯದಾದ ಸಾಧನೆ ಇದಾಗಿರುತ್ತೆ. ಸಾವಿರಾರು ವರ್ಷಗಳಷ್ಟು ಹಳೆಯದಾದ ಸಾಧನೆ ಇದು. ಇದು ಯಾವುದೇ ಬುಕ್ಕುಗಳಲ್ಲಿ ಹುಡುಕಿದರೆ ಸಿಗುವಂತಹ ಸಾಧನೆ ಇದಾಗಿರಲ್ಲ. ಇದು ಗುರು ಮೂಲಕ ಬಂದಂತಹ ಸಾಧನೆ ಹಾಗೂ ಮಂತ್ರ ಇದಾಗಿರುತ್ತೆ. ತುಂಬಾ ಪವರ್ಫುಲ್ ಆದಂತಹ ಮಂತ್ರ ಸಾಧನೆ ಇದಾಗಿರುತ್ತೆ. ಇಪ್ಪತ್ತೊಂದು ದಿನ ಒಳಗಡೆನೆ ನಿಮಗೆ ಯಕ್ಷಿಣಿ ದೇವತೆಯು ಪ್ರತ್ಯಕ್ಷವಾಗಿ ಕಾಣ್ತಾಳೆ. ನೀವು ಹಾಕುವಂತಹ ಕೆಲವೊಂದು ಕಂಡೀಷನ್ಗಳಿರುತ್ತೆ ಇದಕ್ಕೆಲ್ಲನೂ. ಆ ಕಂಡೀಷನ್ ಕಂಡೀಷನ್ಗಳನ್ನು ನೀವು ಹಾಕಿ ಆ ದೇವತೆಯೊಂದಿಗೆ ಪ್ರಮಾಣವನ್ನು ಮಾಡಿಸ್ಕೊಳ್ಬೇಕಾಗತ್ತೆ. ಈ ಸಾಧನೆಯು ವಾಮಾಚಾರ ಪ್ರಯೋಗದ ಮೂಲಕನೂ ಮಾಡ್ಬೋದು ಅಥವಾ ದಕ್ಷಿಣಾಚಾರದಲ್ಲೂ ಮಾಡ್ಬೋದು. ವಾಮಾಚಾರದಲ್ಲಿ ಮಾಡಬೇಕಂದ್ರೆ ಸ್ಮಶಾನದಲ್ಲಿಯೇ, ಅಂದರೆ ಹಳೆಯದಾದ ಸಮಾಧಿಯ ಮೇಲೆ ಕುಳಿತು ಮಾಡುವಂಥ ಸಾಧನೆ ಇದಾಗಿರುತ್ತೆ.
ನಾವು ಅಥವಾ ನಾವು ದಕ್ಷಿಣಾಚಾರದಲ್ಲಿ ಮಾಡ್ತೇವೆ ಅಂದರೆ ಸ್ಮಶಾನಕ್ಕೆ ಅಮಾವಾಸ್ಯೆ ದಿನ ಹೋಗಿ ಕೋಳಿ ಮೊಟ್ಟೆ ಮತ್ತು ನಿಂಬೆಹಣ್ಣುಗಳನ್ನು ತೆಗೆದುಕೊಂಡು ಹೋಗಿ ಅರಿಶಿಣ ಕುಂಕುಮವನ್ನು ಆ ಸ್ಮಶಾನದ ಮಣ್ಣಲ್ಲಿ ಹಾಕಿ ಸ್ಮಶಾನದ ಪಕ್ಕದಲ್ಲಿರುವಂತಹ ನದಿ ಆಯಿತು ಅಥವಾ ಹಳ್ಳ ಆಯಿತು, ಕೆರೆ ಆಯಿತು, ಅಲ್ಲಿ ಜಳಕವನ್ನು ಮಾಡಿ ಸ್ವಲ್ಪ ನೀರನ್ನು ತೆಗೆದುಕೊಂಡು ಹೋಗಿ ಆ ಮಣ್ಣಿನಾಗೆ ಚಿಮುಕಿಸಿ ಅರಿಶಿಣ ಕುಂಕುಮವನ್ನು ಹಾಕಿ ಕೋಳಿಯನ್ನು ಕೊಯ್ದು ಅದರ ರಕ್ತದಿಂದ ಆ ಮಣ್ಣಿನ ಮೂರ್ತಿಯನ್ನು ಮಾಡಬೇಕಾಗತ್ತೆ. ಸ್ವಲ್ಪ ಮೂರ್ತಿಯನ್ನು ಮಾಡಬೇಕು, ಯಕ್ಷಿಣಿ ದೇವತೆಯ ಮೂರ್ತಿಯನ್ನು ಸಣ್ಣ ಚಿಕ್ಕದಾದ ಗೊಂಬೆಯನ್ನು ಮಾಡಿ ಕೋಳಿ ಮೊಟ್ಟೆಯನ್ನು ಅದರ ಸುತ್ತ ತಿರುಗಿಸಿ ಅದನ್ನು ದೂರ ಎಸೆದು ನಾಲ್ಕು ಮೂಲೆ ಮೂಲೆಗೆ ನಿಂಬೆಹಣ್ಣುಗಳನ್ನು ಕೊಯ್ದು ಆ ಗೊಂಬೆಯನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಕೊಡುವಂಥದ್ದು. ಈ ಥರ ಮಾಡಿಕೊಂಡು ನೀವು ಸಪ್ರೇಟ್ ಆದಂಥ ಒಂದು ರೂಮಲ್ಲಿ ಮಂತ್ರವನ್ನು ಇಪ್ಪತ್ತೊಂದು ದಿನಗಳ ಕಾಲ ನೀವು ಸಾಧನೆಯನ್ನು ಮಾಡಬೇಕು. ಸಾಧನೆಯನ್ನು ಮಾಡಿದ್ದೇ ಆದರೆ ಯಕ್ಷಿಣಿಯು ತಪ್ಪದೇ ಬಂದೇ ಬರ್ತಾಳೆ. ಅಷ್ಟೊಂದು ಪವರ್ಫುಲ್ ಆದಂತಹ ಸಾಧನೆ ಇದಾಗಿರುತ್ತೆ. ಸುಮ್ಮನೆ ಪರೀಕ್ಷೆಗಂತ ಮಾಡೋದಲ್ಲ, ಟೆಸ್ಟ್ಗಳಿಗಂತ ಮಾಡುವಂಥ ಸಾಧನೆ ಇದು ಅಲ್ವೇ ಅಲ್ಲ. ಅಂಥವರು ಇದನ್ನು ಯಾರೂ ಮಾಡಲಬಾರ್ದು. ಅಷ್ಟೊಂದು ತುಂಬಾ ಪವರ್ಫುಲ್ ಆದಂಥ ಸಾಧನೆ ಇದಾಗಿರುತ್ತೆ. ಅದಕ್ಕಾಗಿ ನಾನು ಇಲ್ಲಿ ಮಂತ್ರವನ್ನು ಹೇಳೋದಿಲ್ಲ. ಅಷ್ಟೊಂದು ತುಂಬ ಒಂದು ಕಠಿಣಕಾರಿಯಾದಂತಹ ಹಾಗೂ ಅಪಾಯಕಾರಿಯಾದಂತಹ ಸಾಧನೆ ಇದಾಗಿರುತ್ತೆ. ಗುರು ಮಾರ್ಗದರ್ಶನ ಇಲ್ಲದೆ ಸಾಧನೆಯನ್ನು ಮಾಡೋಕ್ಕೆ ಹೋದರೆ ಇದು ಸಿದ್ಧಿ ಆಗಲ್ಲ, ಮತ್ತು ತೊಂದರೆಗಳನ್ನೇ ಹೆಚ್ಚಾಗುತ್ತೆ. ಯಾರಿಗೆ ಈ ಸಾಧನೆ ಬೇಕು ಅಂಥವರು ನಮ್ಮನ್ನು ಸಂಪರ್ಕಿಸಬಹುದು. ಈ ಸಾಧನೆಯ ಮಂತ್ರದೀಕ್ಷೆಯನ್ನು ನಾವು ಕೊಡ್ತೇವೆ. ಕೆಲವೊಂದು ನಿಯಮಗಳಿರುತ್ತೆ, ಇದರಲ್ಲಿ ಎಲ್ಲನೂ ಹೇಳೋಕ್ಕಾಗಲ್ಲ. ಆ ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಿಕೊಂಡು ನೀವು ಸಾಧನೆಯನ್ನು ಮಾಡಿದ್ದೆ ಆದರೆ ತಪ್ಪದೇ ಸಾಧನೆಯು ಸಿದ್ಧಿಯಾಗುತ್ತೆ, ಮಂತ್ರ ಸಿದ್ಧಿಯಾಗುತ್ತೆ, ಯಕ್ಷಿಣಿ ದೇವತೆ ನಿಮಗೆ ವಶೀಕರಣ ಆಗುತ್ತೆ. ಇದರಲ್ಲಿ ಯಾವುದೇ ಅನುಮಾನಗಳು ಬೇಡ. ಇಂತಹ ನಮ್ಮ ರಹಸ್ಯ ತಂತ್ರಗಳನ್ನು ತಿಳಿದುಕೊಳ್ಳಬೇಕಂದ್ರೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.